ಇದನ್ನು ಯಾವ ದಿನ ಆದರೂ ತೊಗೊಂಡು ಬನ್ನಿ, ಒಳ್ಳೆ ದಿನ, ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಒಳ್ಳೆ ಭಕ್ತಿಯಿಂದ ಹೋಗಿ ತೊಗೊಂಡು ಬನ್ನಿ. ಅದ್ರದ್ದು ರೇಟೆಲ್ಲ ಹೇಳಬಾರ್ದು, ಪೂಜೆಗೆ ತಂದಿರೋದು ರೇಟೆಲ್ಲ ಹೇಳಬಾರ್ದು. ತುಂಬ ಕಡಿಮೆ, ತುಂಬ ಉಪಯೋಗ, ತುಂಬ ರೇಟ್ ಕಡಿಮೆ, ತುಂಬ ಅಂದರೆ ತುಂಬ ರೇಟ್ ಕಡಿಮೆ. ನೀವು 1 kg ಅಕ್ಕಿಗೂ ದುಡ್ಡು ಕೊಡಲ್ಲ, ಅಷ್ಟು ರೇಟ್ ಕಡಿಮೆ ಇದೆ. ಆದರೆ ತುಂಬ ಬ್ರಹ್ಮಾಂಡದಷ್ಟು ಉಪಯೋಗ ಇದೆ. ಖಂಡಿತ ತಂದು ಮಾಡ್ಕೊಳ್ಳಿ. ಯಾವ ದಿನ ಅಂತಲ್ಲ, ಯಾವ ದಿನ ಆದರೂ ತೊಗೊಂಡು ಬನ್ನಿ, ಒಳ್ಳೆ ದಿನ ಯಾವ ದಿನ ಆದರೂ ತೊಗೊಂಡು ಬನ್ನಿ, ಮಾಡ್ಕೊಳ್ಳಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಹೆಸರು ನಂದಿನಿ, Bennekrishna vlog ನಾನು ಚಾನಲ್ ಶುರು ಮಾಡಿರೋದು. 98,000 ಸಬ್ಸ್ಕ್ರೈಬರ್ ಆಗಿದ್ದಾರೆ, ಇನ್ನು 2,000 ಸಬ್ಸ್ಕ್ರೈಬರ್ ಬೇಕು. ದಯವಿಟ್ಟು ದಯವಿಟ್ಟು ಈ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದ್ರೆ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಗುತ್ತೆ, ಒಂದು ಸಿಲ್ವರ್ ಬಟನ್ ಬರುತ್ತೆ. ಮತ್ತು ನನ್ನ ವೀಡಿಯೋನೆಲ್ಲ ಲಕ್ಷಾನುಗಟ್ಟಲೆ, 4 ಲಕ್ಷ 5 ಲಕ್ಷ ಈ ಥರ ಎಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, 4 ಲಕ್ಷ 3 ಲಕ್ಷ ಎಲ್ಲ ನೋಡ್ತಾ ಇದ್ದೀರಾ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ಇವಾಗ ನಾನು ಒಂದು ಹೊಸ ಹೊಸ ವಿಷಯ ತೊಗೊಂಡು ಬಂದಿದ್ದೀನಿ. ಇವಾಗ ಏನು ಅಂತ ಅಂದರೆ, ಸಣ್ಣ ಮಕ್ಕಳು ಇರಬೇಕಾದ್ರೆ, ಎಳೆ ಮಕ್ಕಳು ಇರಬೇಕಾದ್ರೆ 3 ತಿಂಗಳು 6 ತಿಂಗಳು ಅಳ್ತಾನೇ ಇರ್ತಾರೆ. ನಾವೇನು ಅಂದ್ಕೊಳ್ತೀವಿ, ಮನೆಗೆ ಯಾರೋ ನೋಡೋಕ್ಕೆ ಬಂದರು ಮಗುನ ದೃಷ್ಟಿ ಆಗೋಯ್ತು ಅಂತಾರೆ. ದೃಷ್ಟಿ ಇದೆಯಾ ಅನ್ನೋ ಒಂದು ಕ್ವಶನ್ ಮಾರ್ಕ್ಗೆ ಖಂಡಿತ ಇದೆ. ಹೌದು, ನಾವಿವಾಗ ಒಳ್ಳೆ ಜನ ಹೇಗಿರ್ತಾರೋ ಕೆಟ್ಟ ಜನನೂ ಹಾಗೇ ಇರ್ತಾರೆ. ಒಳ್ಳೇದಿದೆ ಅಂದಮೇಲೆ ಕೆಟ್ಟದಿದ್ದೇ ಇರುತ್ತೆ ಅಲ್ವಾ? ನಕಾರಾತ್ಮಕ ಹೇಗಿದೆಯೋ ಸಕಾರಾತ್ಮಕನೂ ಹಾಗೇ ಇರುತ್ತೆ. ಹಾಗೆ ಒಳ್ಳೇದು ಯಾವುದಿರುತ್ತೆ ಕೆಟ್ಟದ್ದು ಇರುತ್ತೆ. ನಾವು ದೃಷ್ಟಿ ಅವೆಲ್ಲ ಒಬ್ರೊಬ್ರು ನಂಬಲ್ಲ. ಆದರೆ ನಾನಿವಾಗ ಮಾಟ ಮಂತ್ರ ಅವೆಲ್ಲ ಬೇಡ. ಒಬ್ರೊಬ್ರು ಒಳ್ಳೇದು ನಂಬ್ತಾರೆ, ಕೆಟ್ಟದ್ದು ನಂಬಲ್ಲ. ಇವಾಗ ದೇವ್ರಿದ್ದಾರೆ ಅನ್ನೋದು ನಂಬ್ತಾರೆ, ದೆವ್ವ ಇದೆ ಅಂತ ನಂಬಲ್ಲ. ನಾವು ಒಳ್ಳೇದಿದೆ ಅಂದಮೇಲೆ ಕೆಟ್ಟದ್ದು ಇದೆ ಅಂತ ನಾವು ತಿಳ್ಕೊಳ್ಬೇಕು. ಇವಾಗ ದೃಷ್ಟಿ ನಾವೆಲ್ಲೋ ಒಂದು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಡ್ತೀವಿ, ಬರೋ ಅಷ್ಟೊತ್ತಿಗೆ ನಮಗೆ ಏನೋ ಒಂಥರ ಹಿಂಸೆ, ಮೈಕೈ ನೋವು, ತಲೆನೋವು ಎಲ್ಲ ಶುರು ಆಗೋಗುತ್ತೆ. ನಮಗೇನು ಅನಿಸುತ್ತೆ, ಓ ನಾವಲ್ಲಿ ಓಡಾಡಿರ್ತೀವಿ, ಏನೋ ತಿಂದಿದ್ದು ಹೆಚ್ಚು ಕಡಿಮೆ ಆಯಿತು, ಅದಕ್ಕೋಸ್ಕರ ನಮ್ಗೆ ಆಗ್ತಾಯಿಲ್ಲ ಹಂಗೆ ಅಂತ ತಿಳ್ಕೊಳ್ತೀವಿ. ದೃಷ್ಟಿನೂ ಆಗಿರ್ಬೋದು ಅಲ್ವಾ? ನಂಬಬೇಕು, ಕೆಲವೊಂದು ನಂಬಬೇಕು, ಕೆಲವೊಂದು ನಂಬಾರ್ದು. ಆಮೇಲೆ ಇವಾಗ ತುಂಬ ಜನ ಕೇಳ್ತಾ ಇದ್ದೀರಾ ಅಂಗಡೀಲಿ ವ್ಯಾಪಾರ ಸ್ಥಳದಲ್ಲಿ ಏನು ಅಂತ. ನಾನು ಇವಾಗ ವ್ಯಾಪಾರ ಶುರು ಮಾಡಿದ್ದೀನಿ, ಬಿಸ್ನೆಸ್ ಶುರು ಮಾಡಿದ್ದೀನಿ. 15 ದಿವಸ ಆಗುತ್ತೆ ಕರೆಕ್ಟಾಗಿ. ಇವತ್ತಿಗೆ 15 ದಿವಸ ಆಯಿತು. ನಾನು ಪ್ರಯಾಗ್ರಾಜ್ಗೆ ಓಟ್ ಬಂದಾಗಿಂದ ಶುರು ಮಾಡಿದೆ ನಾನು 18ನೇ ತಾರೀಕು, ಫೆಬ್ರವರಿ 18ನೇ ತಾರೀಕಿಂದ ನನಗೆ ವ್ಯಾಪಾರ ತುಂಬ ಅಂದರೆ ತುಂಬ ನಿಮ್ಮೆಲ್ಲರೂ ಪ್ರೀತಿಯಿಂದ ಯಾರ್ಯಾರು ನಂದು ಆಯಿಲು ಮತ್ತು ವೆಯ್ಟ್ ಲಾಸ್ ಪೌಡರು ಆಮೇಲೆ ಫೇಸು ಬಾತ್ ಪೌಡ್ರು ತೊಗೊಂಡಿದ್ದೀರ ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ನನ್ನ ಬಿಸ್ನೆಸ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಿದೆ. ದಿನ ದಿನಕ್ಕೂ 2 ಪಟ್ಟು ಜಾಸ್ತಿ ಆಗ್ತಿದೆ. 110ರಿಂದ 120 ಆರ್ಡ್ರ್ ಬರ್ತಾಯಿತ್ತು, ಇವಾಗ 200, 210, 180. ಒಂದು ಬಿಸ್ನೆಸ್ ಅಂದಮೇಲೆ ಹಾಗೇನೆ, ಒಂದಿನ ಜಾಸ್ತಿ ಇರುತ್ತೆ, ಒಂದಿನ ಕಡಿಮೆ ಇರುತ್ತೆ. ಆ ಥರ ಎಲ್ಲ ತೊಗೊಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ನಂಗೆ 180 ಮೇಲೆ ಆರ್ಡ್ರ್ ಬರ್ತಾಯಿದೆ ದಿನಕ್ಕೆ.
ಎಲ್ರಿಗೂ ತೊಗೊಂಡಿರೋರೇ ಮತ್ತೆ ಮತ್ತೆ ತೊಗೊಳ್ತಾ ಇದ್ದಾರೆ. ನನಗದು ಖುಷಿ. ಯಾಕಂದರೆ ಫಸ್ಟು ಒಂದು ಸರಿ ತೊಗೊಂಡು ಸುಮ್ಮನೆ ಆಗ್ತಾಯಿಲ್ಲ, ಸೆಕೆಂಡ್ ಎರಡೆರಡು ಸರಿ ತೊಗೊಳ್ತಾ ಇದ್ದಾರೆ. ಅದರಲ್ಲೂ ನನಗೆ ಐಡಿಯಾಗಳು ಕೊಡ್ತಾಯಿದ್ದಾರೆ. ನಾನು ಇಷ್ಟು ದಿನ ನನ್ನ ಚಾನಲಲ್ಲಿ ನನ್ನ ಹೆಸರು ಹೇಳ್ತಿರ್ಲಿಲ್ಲ. ಒಬ್ಬರು ನನಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಚಾನಲ್ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ಆವಾಗ ಎಲ್ರಿಗೂ ಗೊತ್ತಾಗುತ್ತೆ, ಹಳೆ ವಿಡಿಯೋ ಯಾರೂ ತೆಗೆದು ನೋಡಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನಿವಾಗ ಅವ್ರದ್ದು ಒಂದು ಮಾರ್ಗದರ್ಶನ ತೊಗೊಂಡು ನನ್ನ ಹೆಸರು ಹೇಳ್ತಾ ಇದ್ದೀನಿ. ನನ್ನ ಹೆಸರು ನಂದಿನಿ ಅಂತೇಳಿ. ಈಗ ನಾನೊಂದು ಮನೆ ಮತ್ತು ಅಂಗಡಿ, ಒಂದು ಬಿಸ್ನೆಸ್ ಜಾಗ ಯಾವುದೇ ಆಗಲಿ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅಲ್ಲಿಂದ ನಾವು ದುಡ್ಡು ಪಡಿತಾ ಇದ್ದೀವಿ, ಒಂದು ಆಫೀಸ್ ಆಗಲಿ ಯಾವುದೇ ಆಗಲಿ, ಅಲ್ಲಿ ಯಾರೋ ಒಬ್ರು ಕೆಟ್ಟದಾಗಿ ನಮಗೆಲ್ಲರೂ ಒಳ್ಳೆಯವ್ರು ಇರ್ತಾರೆ ಅಂತ ಅಲ್ಲ, ನಮ್ಮ ಹಿಂದೆನೇ ಇರ್ತಾರೆ, ನಮ್ಮ ಜೊತೆಲೇ ಇರ್ತಾರೆ, ಹೊಟ್ಟೆ ಉರಿ ಪಟ್ಕೊಳ್ತಾ ಇರ್ತಾರೆ. ಕಣ್ಣು ದೃಷ್ಟಿ ಒಬ್ಬರು ಒಂದು ಗಾದೆ ಹೇಳ್ತಾರೆ, ಮನುಷ್ಯನ ಕಣ್ಣಿಗೆ ಮರನೇ ಸಿಡೀತು ಅಂತ ಹೇಳ್ತಾರೆ. ಮನುಷ್ಯ ಈ ಕಣ್ಣು ಬಿಟ್ಟರೆ ಮರನೇ ಸಿಡಿಯುತ್ತೆ, ಹೇಳೋಕ್ಕಾಗಲ್ಲ ಹೇಗೆ ಏನು ಅಂತ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಒಳ್ಳೆ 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 ಪ್ರಾಡಕ್ಟ್ ತೊಗೊಂಡು ಬಂದಿದ್ದೀನಿ. ಒಳ್ಳೆಯದು ಅದೇನು ಅಂತ ತೋರಿಸ್ತೀನಿ. ಎಲ್ಲ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಇದು. ಇದ್ರದ್ದು ಬೆಲೆ ಕಡಿಮೆ ಆದರೆ ಉಪಯೋಗ ಮಾತ್ರ ತುಂಬ ಜಾಸ್ತಿ ಇದ್ರದ್ದು. ಏನೇನು ಉಪಯೋಗ ಇದೆ ಅಂತ ನಾನು ಮುಂದಕ್ಕೆ ಪ್ರತಿಯೊಂದು ವೀಡಿಯೋ ತಿಳಿಸ್ತೀನಿ. ಯಾರಿಗಾದ್ರೂ ವಿಡಿಯೋ ಬೇಕು ಅಂದರೆ ನಾನು ಕಮೆಂಟಲ್ಲಿ ಹೇಳಿ. ಮತ್ತು ನನಗೆ ಇದು ಈ ವಿಡಿಯೋ ನೋಡೋರು ಓಂ ಲಕ್ಷ್ಮಿಯೇ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳಿ ಕಮೆಂಟ್ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಓಂ ಲಕ್ಷ್ಮಿಯೇ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳಿ ಮಾಡಿ, ಖಂಡಿತ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಆಲಂ ಸ್ಫಟಿಕ ಪಟಿಕಾರ ಅಂತಾರೆ. ತುಂಬ ತುಂಬ ಅಂದರೆ ತುಂಬ ಬೆನಿಫಿಟ್ ಇದು. ಇದು ನಾನು ತುಂಬ ದಿವಸದಿಂದ ನನಗೆ ಇದ್ರ ಬಗ್ಗೆ ಗೊತ್ತಿತ್ತು, ಆದರೆ ನಾನು ಏನೂ ಬಿಸ್ನೆಸ್ ಮಾಡ್ತಾ ಇರಲಿಲ್ಲ, ಅದನ್ನು ಇಡಬೇಕು ಅಂತ ಗೊತ್ತಾಗಲಿಲ್ಲ. ಮೊನ್ನೆ ನನಗೆ ಯಾರೋ ಒಬ್ರು ನನಗೆ ಗೊತ್ತಿರೋರೊಬ್ಬರು ನನಗೆ ಗುರೂಜಿ ಇದ್ದಾರೆ, ಅವ್ರು ನನಗೆ ಪ್ರತಿಯೊಂದು ಹೇಳ್ತಿರ್ತಾರೆ, ಹೀಗೆ ಮಾಡು ಹಾಗೆ ಮಾಡಿ ಅಂತ ಹೇಳ್ತಾರೆ. ಅವ್ರು ನನಗೆ ಹೇಳಿದ್ರು, ಫಸ್ಟ್ ಇದನ್ನು ತಂದು ಇವಾಗ ವ್ಯಾಪಾರ ಶುರು ಮಾಡಿದ್ಯಾ, ಫಸ್ಟ್ ಇದನ್ನು ತಂದು ದಾರ ಕಟ್ಟಿ ಎದುರುಗಡೆ ಇಡು ಅಂದರು. ನನ್ನ ಹತ್ರ ಎದುರು ಟೇಬಲ್ ಮೇಲೆ ಇಡು ಅಂದರು. ನಮ್ಮನೆ ನೋಡಿಲ್ಲ ನಮ್ಮ ಗುರೂಜಿ, ಹಾಗಾಗಿ ನಾನು ಟೇಬಲ್ ಇಲ್ಲ ನನಗೆ ಅಂತ ಇಲ್ಲಿ ಜಾಗ ಖಾಲಿ ಮಾಡಿಟ್ಟಿದ್ದೀನಿ. ಅದಕ್ಕೋಸ್ಕರ ನೋಡಿ ಇದನ್ನು ತೊಗೊಂಡು ಬಂದಿದ್ದೀನಿ. ನೀವು ಯಾವ ದಿನ ಆದರೂ ತೊಗೊಂಡು ಬನ್ನಿ, ಸ್ನಾನ ಮಾಡಿ ಒಳ್ಳೆ ರೀತಿಲಿ ಹೋಗಿ ಒಳ್ಳೆ ಮನಸ್ಸಿಂದ ಪ್ರಾರ್ಥನೆ ಮಾಡಿಕೊಂಡು ತೊಗೊಂಡು ಬನ್ನಿ. ತೊಗೊಂಡು ಬಂದು ಇದಕ್ಕೆ ಕಂಬಳಿದ್ದು ದಾರ ಸಿಗುತ್ತೆ, ಅದು ನನಗೆ ಸ್ವಲ್ಪ ಕೊಡಲಿಲ್ಲ ಅವರು, ಅದಕ್ಕೆ ನಾನು ಈ ಕಪ್ಪು ದಾರ ತಂದಿದ್ದೀನಿ. ಕಪ್ಪು ದಾರದಲ್ಲಿ ಸುತ್ತಬೇಕು. ಸುತ್ತಬೇಕಾದ್ರೆ ನಾವು ಏನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ, ನಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ, ತುಂಬ ದುಡ್ಡು ಬರಲಿ, ಆರೋಗ್ಯ ಬರಲಿ. ದುಡ್ಡು ಒಂದೇ ಅಲ್ಲ, ಆರೋಗ್ಯ ಪ್ರತಿಯೊಂದು ಬೇಕು. ನಾವು ನಡೆಸ್ತಿರೋ ವ್ಯಾಪಾರ ಸ್ಥಳದಲ್ಲಿ ಬರೀ ದುಡ್ಡನ್ನು ನೋಡಬಾರ್ದು, ನಾವು ಪ್ರತಿಯೊಂದು ಆರೋಗ್ಯ ಆಗಲಿ, ಒಳ್ಳೆ ಜನ ಬರೋದಾಗಲಿ. ಒಳ್ಳೆ ಜನ ಬಂದರೆ ನಮ್ಗೆ ಆರೋಗ್ಯ ದುಡ್ಡು ಎರಡೂ ಬಂದೇ ಬರುತ್ತೆ. ಪ್ರತಿಯೊಂದು ನಾವು ಕೇಳಿಕೊಂಡು ನಾವು ಇದನ್ನು ಕಟ್ ಮಾಡ್ಕೊಬೇಕು ದಾರದಲ್ಲಿ. ನಾನಿವಾಗ ನಮ್ಮ ಮನೆಗಿದೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಯಾಕಂದರೆ ನನ್ನ ವ್ಯಾಪಾರ ಚೆನ್ನಾಗಿ ಆಗ್ತಾಯಿದೆ, ಯಾರ ಕಣ್ಣು ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಾನು ಇವಾಗ ಪ್ರಾರ್ಥನೆ ಮಾಡಿಕೊಂಡು ಕಟ್ಬಿಟ್ಟು ಮತ್ತು ಹೇಗೆ ಬಂತು ಅಂತ ನಾನು ತೋರಿಸ್ತೀನಿ. ಈ ಥರ ದಪ್ಪ ಕಾಟನ್ ದಾರ ಕಪ್ಪುದು ಸಿಗುತ್ತೆ. ಇಷ್ಟಕ್ಕೆ 20 ರೂಪಾಯಿ. ನಾನು ಹೋಲ್ಸೇಲ್ ಅಂಗಡೀಲಿ ತಂದಿದ್ದು, ಇಷ್ಟಕ್ಕೆ 20 ರೂಪಾಯಿ ಕೊಟ್ಟೆ. ಈ ಥರ ನೀವು ಯಾವುದಾದ್ರೂ ದಾರ ತೊಗೊಂಡು ಬನ್ನಿ. ಯಾಕಂದರೆ ಅದು ಕಂಬಳಿ ದಾರದಲ್ಲಿ ಕಟ್ಟಿದ್ರೆ ಒಳ್ಳೆಯದು ಅಂದರು ನಮ್ಮ ಗುರೂಜಿ. ಅದು ಇಷ್ಟು ತೊಗೊಳ್ಬೇಕಿತ್ತು, ನಾನು ಅಷ್ಟು ತೊಗೊಂಡು ಏನು ಮಾಡಲಿ, ಅದಕ್ಕೆ ಕಪ್ಪು ದಾರ ಅಂತ ಹೇಳಿದ್ರು. ಕಪ್ಪು ದಾರ ಅದಕ್ಕೆ ನಾನು ಇದು ತೊಗೊಂಡು ಬಂದಿದ್ದೀನಿ. ನಾನೀಗ ಪ್ರಾರ್ಥನೆ ಮಾಡಿಕೊಂಡು ಕಟ್ಕೊಂಡು ಹೇಗೆ ಕಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ದಾರ ಸುತ್ಕೊಳ್ಳಿ, ಕಪ್ಪು ದಾರನೇ ಆಗಬೇಕು, ಬೇರೆ ಕಲರ್ ದಾರ ಸುತ್ತಬೇಡಿ. ನೀವು ಎಲ್ಲಿ ಮನೆಯಿಂದ ನಿಮ್ಮ ಅಂಗಡಿ ಆಗಲಿ ಮನೆ ಆಗಲಿ, ಮನೇಲಿ ಬಿಸ್ನೆಸ್ ಮಾಡ್ತಿರೋರು ಒಂದು ಟೈಲರ್ ಅಂಗಡಿ ಮಾಡಲಿ, ಒಂದು ಸಣ್ಣ ಬಿಸ್ನೆಸ್ ಆಗಲಿ, ಒಂದು ದೊಡ್ಡ ಬಿಸ್ನೆಸ್ ಆಗಲಿ, ನೀವು ಎಂಟ್ರೆನ್ಸ್ ಆಗಿದ್ದ ಕೂಡಲೇ, ನಮ್ಮ ಮನೆ ಇಲ್ಲಿ ಎಂಟ್ರೆನ್ಸ್ ಆಗುತ್ತೆ, ಎಂಟ್ರೆನ್ಸ್ ಆಗಿದ್ದ ಕೂಡಲೇ ಇಲ್ಲಿಟ್ಬಿಡಿ ನೋಡಿ. ಇಷ್ಟೇ, ನೀವು ಇನ್ನೇನು ಮಾಡಬೇಕಾಗಿಲ್ಲ ಅದಕ್ಕೆ. ನೋಡಿ, ಅಲ್ಲಿಟ್ಬಿಟ್ರೆ ಬರ್ತಾರಲ್ಲ ಜನ ಬರ್ತಾರಲ್ಲ, ಕೆಟ್ಟ ದೃಷ್ಟಿಯೆಲ್ಲ ಅದರಿಂದ ಹೋಗುತ್ತೆ. ಆದರೆ ನೀವು ದಾರ ಕಟ್ಟಬೇಕಾದ್ರೆ ಪ್ರಾರ್ಥನೆ ಮಾಡಿಕೊಂಡು ನಿಮ್ಗೇನು ಅನಿಸುತ್ತೆ, ಏನು ಮಾಡಬೇಕು, ನಮ್ಗೆ ಹೇಗೆ ವ್ಯಾಪಾರ ಆಗಬೇಕು, ಎಷ್ಟು ವ್ಯಾಪಾರ ಆಗಬೇಕಂತನೂ ನೀವು ಮನಸ್ಸಲ್ಲಿ ಹೇಳ್ಕೊಂಡು ಮಾಡಿದ್ರೆ ಖಂಡಿತ ಹತ್ರಿಗಿಂತ ಡಬ್ಬಲ್ ನಿಮಗೆ ನೀವು ಕಟ್ಟೋ ಪ್ರಾರ್ಥನೆಯಿಂದ ನಿಮಗೆ ಆಗುತ್ತೆ. ಈ ಥರ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಇನ್ನೂ ಸ್ವಲ್ಪ ತಂದಿದ್ದೀನಿ ಅದು ನೋಡಿ, ಇದೆಲ್ಲ ಪುಡಿ ಪುಡಿ. ನಾನು ಇದರಿಂದ ಏನು ಮಾಡ್ಬೋದು ಅಂಥೇಳಿ ನಾನು ತೋರಿಸ್ತೀನಿ ನೋಡಿ. ಪುಡಿ ಪುಡಿ ತೊಗೊಂಡು ಬಂದಿದ್ದೀನಿ ನಾನು. ಇದರಲ್ಲಿ ಏನೇನು ಉಪಯೋಗ, ತುಂಬ ಅಂದರೆ ತುಂಬ ಉಪಯೋಗ ಇದೆ ಇದು ನಮಗೆ. ನಾನು ಇದರಿಂದ ಏನೇನು ಉಪಯೋಗ ಇದೆ ಅಂತ ನಾನು ವೀಡಿಯೋ ಬೇಕು ಅಂದರೆ ಖಂಡಿತ ನನಗೆ ವೀಡಿಯೋದಲ್ಲಿ ತಿಳಿಸಿ, ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಮತ್ತು ಓಂ ಲಕ್ಷ್ಮಿಯೇ ನಮ್ಮ ಮನೆಗೆ ಬಾಮ್ಮ ಅಂತ ಹೇಳಿ ಕಮೆಂಟ್ ಮಾಡಿ. ಖಂಡಿತ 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 ಇದನ್ನು ಮಾಡಿ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಕೆಟ್ಟ ದೃಷ್ಟಿ ಹೋಗುತ್ತೆ. ಅಂಗಡಿ ಇಟ್ಟಿರೋರು, ಬಿಸ್ನೆಸ್ ಮಾಡ್ತಿರೋರು ಖಂಡಿತ ಮಾಡಿ. ಆಮೇಲೆ ಮನೆಗೂ ಮಾಡ್ಬೋದಾ? ಖಂಡಿತ ಮಾಡಿ. ಒಂದು ಸಣ್ಣ, ಇಷ್ಟು ದಪ್ಪ ಬೇಡ, ಒಂದು ಸಣ್ಣ ಕಲ್ಲನ್ನ, ಒಂದು ಸಣ್ಣದು, ಇದಕ್ಕಿಂತ ಸ್ವಲ್ಪ ದಪ್ಪ, ಒಂದಿಷ್ಟು ದಪ್ಪ ತೊಗೊಂಡು ಬನ್ನಿ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ, ಒಂದಿಷ್ಟು ದಪ್ಪದ್ದು ತೊಗೊಂಡು ಬನ್ನಿ. ಎಲ್ಲ ಆಯುರ್ವೇದ ಶಾಪಲ್ಲಿ ಮತ್ತು ಗ್ರಂಥಿಗೆ ಅಂಗಡಿ, ಅರ್ಶಿನ ಕುಂಕುಮ ಎಲ್ಲ ಅಂಗಡಿ ಸಿಗುತ್ತಲ್ಲ, ಆ ಅಂಗಡೀಲಿ ಸಿಗುತ್ತೆ. ಇನ್ನೊಂದಿಷ್ಟಪ್ಪ ತೊಗೊಂಡು ಬನ್ನಿ. ತೊಗೊಂಡು ಬಂದು ಅದಕ್ಕೆ ದಾರ ಸುತ್ತಬಿಟ್ಟು ಎದುರುಗಡೆ ಸುಮ್ಮನೆ ಇಟ್ಬಿಡಿ ಅಷ್ಟೇ. ಯಾರಿಗೂ ಏನೋ ಇಟ್ಟಿದ್ದೀವಿ ಮಾಡಿದ್ದೀವಿ ಏನೂ ಹೇಳಕ್ಕೆ ಹೋಗಬೇಡಿ, ಮಾಡಬೇಡಿ. ಅದು ಅವ್ರು ನಿಮ್ಮ ಬಾಗಿಲು ಎದುರುಗಡೆನೇ ಇಟ್ಟಾಗ ಅವ್ರು ಬಂದಿದ ತಕ್ಷಣ ಅದು ಅವ್ರು ಏನು ಕೆಟ್ಟ ಆಲೋಚನೆಯಿಂದ ಬಂದಿರ್ತಾರೆ ಅದೆಲ್ಲ ಹೋಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಗುರೂಜಿ ನಾನು ಒಂದೊಂದು ಹೇಳೋದನ್ನ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಚೆನ್ನಾಗಿ ಆಗ್ತಾಯಿದೆ. ನಿಮಗೆ ಗೊತ್ತು ಸಬ್ಸ್ಕ್ರೈಬರ್ ಹೇಗಾಗ್ತಿದೆ, ನನ್ನ ಆಯಿಲ್ ಬಿಸ್ನೆಸ್ ಹೇಗಾಗ್ತಾಯಿದೆ ಅಂತ ನಿಮಗೆ ಗೊತ್ತು. ನಮ್ಮ ಗುರೂಜಿಗೆ ದೊಡ್ಡ ನಮಸ್ಕಾರ. ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಪ್ರತಿಯೊಂದು ನನಗೆ ಹೇಳ್ಕೊಡ್ತಾರೆ, ಹೀಗೆ ಮಾಡು ಹೀಗೆ ಮಾಡು ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಾನು ನನಗೆ ತಿಳಿದಂಗೆ ನಾನೇನು ಜಾಸ್ತಿ ಅಷ್ಟು ತುಂಬ ಮಾಡೋಕ್ಕೆ ಹೋಗಲ್ಲ. ನಾನು ಅವರಾಗ ಅವ್ರ ಬಾಯಲ್ಲಿ ಏನು ಹೇಳ್ತಾರೆ, ನಾನು ಮೊನ್ನೆ ಕೇಳಿದೆ, ಆಯಿಲ್ ಬಿಸ್ನೆಸ್ ಶುರು ಮಾಡಿದ್ದೀನಿ, ನಿಮ್ಮ ಆಶೀರ್ವಾದ ಇರಲಿ ಅಂದಿದ್ದ ಕೂಡಲೇ ಇದನ್ನು ಹೇಳಿದ್ರು ಅವರು. ಹಾಗಾಗಿ ನನಗೆ ತಿಳಿದಿದ್ದು 4 ಜನಕ್ಕೆ ಗೊತ್ತಾಗಲಿ ಅನ್ನೋದಕ್ಕೆ ಮಾಡಿದ್ದೀನಿ. ಇವಾಗ ನಾನು ಇಟ್ಟಿದ್ದೀನಿ, ನನ್ನ ಆಯಿಲ್ ಬಿಸ್ನೆಸ್ಗೆ ಚೆನ್ನಾಗಿ ಆಗ್ತಾಯಿದೆ, ಕೆಟ್ಟ ದೃಷ್ಟಿ ಯಾವುದು ಬೀಳಬಾರ್ದು ಅಂತ ಹೇಳಿ ಈಗ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಆಯಿತು ಅಂತೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.